ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತೊಂದು ಸುಂದರವಾದ ಮತ್ತು ಗ್ರ್ಯಾಂಡಾಗಿ ಕಾಣಿಸೋವಂಥ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ 120 ಎಳೆ ದಾರವನ್ನು ತೊಗೊಂಡಿದ್ದೀನಿ ಮತ್ತು ಈ ರೀತಿಯ ಗೋಲ್ಡನ್ ಚಿಕ್ಕ ಚಿಕ್ಕ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ಈಗ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಹೋಲ್ ಮಾಡ್ಕೋತಾ ಇದ್ದೀನಿ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶಾರ್ಪ್ ಇರೋ ಪಾರ್ಟ್ನ ಹೀಗೆ ಒಳಗಡೆ ಹಾಕ್ಕೋಬೇಕು. ನೋಡಿ, ಹೀಗೆ ನಿಧಾನಕ್ಕೆ ಎಳ್ಕೊತಾ ಇದ್ದೀನಿ. ನಾನಿಲ್ಲಿ ಇಷ್ಟುದ್ದ ಕುಚ್ಚನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟೇ ಹೀಗೆ ಕಟ್ ಮಾಡಿಕೊಂಡು ಗೋಲ್ಡನ್ ಥ್ರೆಡ್ನ ಸಹಾಯದಿಂದ ನೀಟಾಗಿ ಟೈಟಾಗಿ ನಾಟನ್ನು ಹಾಕ್ಕೋಬೇಕಾಗತ್ತೆ. ನಂತರ ಎರಡು ಬಾರಿ ಹೀಗೆ ಹಾಕ್ಕೊಂಡು ದಾರವನ್ನು ಕಟ್ ಮಾಡಿಕೊಂಡು ಹಿಂದೆ ತಿರುಗಿಸಿ ನಾಟನ್ನು ಹಾಕಬೇಕು. ನಾನು ಇದೇ ರೀತಿಯಲ್ಲಿ ಕುಚ್ಚನ್ನು ಕಟ್ಕೋತಾ ಇದ್ದೀನಿ.
ನೋಡಿ, ನಂತರ ಹೀಗೆ ದಾರವನ್ನು ಸ್ಟ್ರೈಟಾಗಿ ಇಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿಯಲ್ಲಿ ಇನ್ನೊಂದು 3 ಕುಚ್ಚನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಕುಚ್ಚು ಕಟ್ಟಿ ರೆಡಿಯಾಗಿದೆ. ನಂತರ ನಾರ್ಮಲ್ ಸೂಜಿಗೆ ಗೋಲ್ಡನ್ ಥ್ರೆಡನ್ನು ಹಾಕ್ಕೊಂಡಿದ್ದೀನಿ ನಾನು. ಇಲ್ಲಿಂದ ಹೀಗೆ ಮೇಲ್ಗಡೆ ತಗೋತಾ ಇದ್ದೀನಿ. ಕೆಳಗಡೆ ಎಂಡಲ್ಲಿ ಒಂದು ನಾಟನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಹೊರಗಡೆ ಬರ್ತಾ ಇಲ್ಲ. ನಂತರ ನೋಡಿ, 4 ಗೋಲ್ಡನ್ ಬೀಡನ್ನ ಹಾಕಿದ್ದೀನಿ. ಈಗ ಹೀಗೆ ಹಿಡ್ಕೋಬೇಕು. ನೋಡಿ, ಒಂದು ಬೀಡನ್ನ ಹೀಗೆ ಹಿಡ್ಕೊಂಡು ಉಳಿದ 3 ಬೀಡನ್ನ ಹೀಗೆ ಈ ಕಡೆ ಜಾರಿಸ್ಕೋಬೇಕು. ನಂತರ ಹೀಗೆ ಇಟ್ಕೊಂಡು ಹೀಗೆ ಟೈಟಾಗಿ ಒಂದು ಸುತ್ತು ಹಾಕಬೇಕು. ಇದು ಇಲ್ಲಿ ಹೀಗೆ ಟೈಟಾಗಿ ಕೂತ್ಕೋಬೇಕು. ನಂತರ ಇನ್ನೊಂದು ಬೀಡನ್ನ ಹೀಗೆ ಕುಚ್ಚಿನ ಮೇಲೆ ಬರೋ ರೀತಿ ಹೀಗೆ ಇಟ್ಕೋಬೇಕು. ನಂತರ ಇನ್ನೊಂದು ರೌಂಡ್ ಹಾಕಬೇಕು. ಇವಾಗ ಮತ್ತೊಂದು ಬೀಡು ಹೀಗೆ ಟೈಟಾಗಿ ಜಾರಿಸ್ಕೋಬೇಕು. ನೋಡಿ, ಅದೇ ರೀತಿಲಿ 3 ಬೀಡನ್ನ ಹಾಕಿದ್ದೀನಿ. ನೆಕ್ಸ್ಟು 4ನೇ ಬೀಡನ್ನ ಜಾರಿಸ್ಕೊಂಡು ಹೀಗೆ ಟೈಟಾಗಿ ಒಂದು 2 ರೌಂಡ್ ಸುತ್ತಬಿಟ್ಟು ನಂತರ ಇಲ್ಲಿ ಸೂಜಿಯಲ್ಲಿ ಹೀಗೆ ನಾಟನ್ನು ಹಾಕ್ಕೋಬೇಕು. ನೋಡಿ, ಈ ರೀತಿಯಲ್ಲಿ ಬರುತ್ತೆ. ನೋಡಿ, ತುದಿಯಲ್ಲಿ ಇಷ್ಟೇ ಕುಚ್ಚು ಕಟ್ಟಿರೋದು ಕಾಣಿಸ್ಬೇಕು. ನೋಡಿ, ಈ ರೀತಿಯಲ್ಲಿ ಹೀಗೆ ಬರುತ್ತೆ. ಇದೇ ರೀತಿಯಲ್ಲಿ ನಾನು ಇನ್ನು ಉಳಿದ 3 ಕುಚ್ಚುಗಳನ್ನು ಸಹ ರೆಡಿ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕುಚ್ಚು ಕಟ್ಟಿ ರೆಡಿಯಾಗಿದೆ. ಈ ರೀತಿಯಲ್ಲಿ ಬರುತ್ತೆ. ಅಂದರೆ ತುದಿಯಲ್ಲಿ ಸ್ವಲ್ಪ ಪುಟ್ಟ ಕುಚ್ಚು ಬರುತ್ತೆ. ನಾನಿಲ್ಲಿ ಈ ಪುಟ್ಟದಾಗಿ ಬರುವಂತೆ ಮಾಡಿದ್ದೀನಿ. ನಿಮಗೆ ಸ್ವಲ್ಪ ಈ ಕುಚ್ಚು ಜಾಸ್ತಿ ಬೇಕು ಅಂತ ಅನಿಸಿದರೆ ಸ್ವಲ್ಪ ದಾರವನ್ನು ಉದ್ದ ಮಾಡ್ಕೋಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಸುಂದರವಾಗಿ ಮತ್ತು ಗ್ರ್ಯಾಂಡಾಗಿ ಕಾಣಿಸುವಂತಹ ಕುಚ್ಚಿನ ಹೊಸ ಡಿಸೈನ್ ಇದು.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching, friends.